ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ಎನ್ ಟಿ ಎ ಜಿ ಸಿ ನೆಟ್ ಸಿಂಡ್ ಟ್ವೆಂಟಿ ಫೈವ್ ಹಾಗೂ ಕೆ ಎಸ್ ಎಟ್ಸಂಡ್ ಟ್ವೆಂಟಿ ಫೈವ್ ಗಾಗಿ ಪೇಪರ್ ಒನ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಂಡ್ ಪ್ರಿಪ್ರೇಷನ್ ಸಲುವಾಗಿ ಹೈಯರ್ ಎಜುಕೇಷನ್ ಸಿಸ್ಟಮ್ ಕುರಿತು ಐವತ್ತು ಎಂಸಿಕ್ಯೂ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಸೊ ಈ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ ಹತ್ತು ಅಂಕಗಳನ್ನ ಅಂಕಗಳೂನಿಟ್ ನಿಮ್ಗೆ ತಂದ್ಕೊಡ್ತಾ ಇದೆ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎನ್ ಟಿ ಎ ಜಿ ಸಿ ನೆಟ್ಗೆ ಇನ್ನೂ ಅಪ್ಲೈ ಮಾಡಿಲ್ಲ ನೀವು ಆದಷ್ಟು ಬೇಗನೆ ಅಪ್ಲೈ ಮಾಡ್ಬೋದು ಕೆ ಎಸ್ ಎಟ್ಗೂ ಕೂಡ ನೋಟಿಫಿಕೇಶನ್ ವೆರಿ ಸೂನ್ ರಿಲೀಸ್ ಆಗುತ್ತೆ ನೀವು ಅಪ್ಲೈ ಮಾಡ್ಬೋದು ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಟ್ವೆಂಟಿ ಯು ಜಿ ಸಿ ನೆಟ್ ಹಾಗೂ ಕೆ ಎಸ್ ಎಸ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಇಲ್ಲಿ ಪೇಪರ್ ಒನ್ ಎರಡರಲ್ಲೂ ಕೂಡ ಕಾಮನ್ ಇರುತ್ತೆ ಸೊ ಈ ಒಂದು ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಗ್ಲೋಬಲ್ ಆನ್ಲೈನ್ ಕಡೆ ಅವತ್ತಿಂದ ನಾವು ಹೊಸ ಕೋರ್ಸನ್ನ ಆರಂಭ ಮಾಡ್ತಾ ಇದ್ದೀವಿ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಒಂದು ಹೊಸ ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥೇರಿ ಲೆಕ್ಚರ್ಸ್ ಅನ್ನು ನೀಡ್ತಾ ಇದ್ದೀವಿ ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ ಎಂಟೈರ್ ಸಿಲಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಜೊತೆಗೆ ನೋಟ್ಸ್ ಅನ್ನು ಕೊಡ್ತಾ ಇದ್ದೀವಿ ಮತ್ತೆ ಫೈವ್ ಪ್ಲಸ್ ಎಮ್ ಸಿ ಪಿ ಡಿ ಎಫ್ ಅನ್ನು ಕೂಡ ನಾವು ನಿಮಗೆ ನೀಡ್ತಾ ಇದ್ದೀವಿ ಒಂದು ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಇಂಗ್ಲಿಷ್ ಹಿಂದಿ ಕನ್ನಡ ಮೂರು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಸೊ ಇದರ ಜೊತೆಗೆ ನೀವು ಇ ಸಿ ನೆಟ್ ಕೋರ್ಸ್ ಆದ್ರೆ ಕೋರ್ಸ್ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ ಸೊ ಈ ಒಂದು ಕೋರ್ಸ್ ಅನ್ನ ನೀವು ಜಾಯ್ನ್ ಆಗಲು ಈ ನಂಬರ್ಸ್ ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ ಜಾಯ್ನ್ ಆಗಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಮೂಲಕ ರಿಜಿಸ್ಟರ್ ಮಾಡಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ ನಲ್ಲಿ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಕೆ ನ ಕೋರ್ಸ್ ನಿಮಗೆ ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ದೊರೀತಾ ಇದೆ ಅದೇ ರೀತಿ ನೀವು ಯು ಜಿಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಯು ಜಿಸಿ ನೆಟ್ ಪೇಪರ್ ಒನ್ ಕೋರ್ಸ್ ನಿಮಗೆ ಹಿಂದಿ ಮತ್ತೆ ಇಂಗ್ಲಿಷ್ ನಲ್ಲಿ ದೊರೀತಾ ಇದೆ ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು ಸೊ ಅದೇ ರೀತಿಯಾಗಿ ಯು ಜಿಸಿ ನೆಟ್ ಮತ್ತೆ ಕೆ ಎಟ್ ಪೇಪರ್ ಟೂಗಾಗಿ ನೋಟ್ಸ್ ಅಂಡ್ ಎಮ್ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದೀವಿ ಸೊ ನೀವು ತುಂಬಾನೇ ಕಡಿಮೆ ಬೆಲೆಯಲ್ಲಿ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯ್ನ್ ಆಗಬಹುದು ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಸೊ ಟು ದಿ ವಿಚ್ ಆಫ್ ದ ದ ಫಾಲೋವಿಂಗ್ ವಾಸ್ ಫಸ್ಟ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟು ಬಿ ಗ್ರಾಂಟೆಡ್ ದ ಸ್ಟೇಟಸ್ ಆಫ್ ಡೀಮ್ಡ್ ಯೂನಿವರ್ಸಿಟಿ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೊ ಪ್ರಶ್ನೆ ಏನಿದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಡೀಮ್ ವಿಶ್ವವಿದ್ಯಾಲಯದ ಸ್ಥಾನವನ್ನು ಪಡೆದ ಸ್ಥಾನಮಾನವನ್ನು ಪಡೆದ ಮೊದಲ ಖಾಸಗಿ ಸಂಸ್ಥೆ ಯಾವುದು ಅಂತ सो फोर ऑप्शन बी सिंबायोसिस इंस्टीट्यूट पुणे सी तापार यूनिवर्सिटी पटियाला नोएडा। यूनिवर्सीटी नोयडा द राइट आंसर ऑप्शन ए मणिपाल अकाडमी ऑफ हायर एजुकेशन सो मणिपाल अकाडमी मणिपा यूनिवर्सिटी ಸೊ ಇಟ್ ಈಸ್ ಅ ಪ್ರೈವೇಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಡೀಮ್ ಟು ಬಿ ಯೂನಿವರ್ಸಿಟಿ ಲೋಕೇಟೆಡ್ ಇನ್ ದ ಟೌನ್ ಆಫ್ ಮಣಿಪಾಲ್ ಉಡುಪಿ ಇನ್ ಕರ್ನಾಟಕ ಸೊ ಈ ಒಂದು ಮಣಿಪಾಲ್ ಯೂನಿವರ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಶನ್ ಇದನ್ನ ನಾವು ಮಣಿಪಾಲ್ ಯೂನಿವರ್ಸಿಟಿ ಅಂತ ಕಡಿತೀವಿ ಇದೊಂದು ಪ್ರೈವೇಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿದೆ ಇದು ಮಣಿಪಾಲ್ ನಲ್ಲಿ ಇದೆ ಸೊ ಇಟ್ ಹ್ಯಾಸ್ ಬ್ರಾಂಚ್ ಕ್ಯಾಂಪಸಸ್ ಇನ್ ದುಬೈ ಅಂಡ್ ಮಂಗಳೂರ್ ಸೊ ಇದು ಇದ್ರ ಜೊತೆಗೆ ಇದು ದುಬೈ ಮತ್ತೆ ಮಂಗಳೂರ್ ನಲ್ಲಿ ಬ್ರಾಂಚಸ್ ಕೂಡ ಇದಾವೆ ಸೊ ಇಟ್ ಹ್ಯಾಸ್ ಆಲ್ಸೋ ಸಿಸ್ಟರ್ ಕ್ಯಾಂಪಸಸ್ ಇನ್ ಸಿಕ್ಕಿಂ ಅಂಡ್ ಜೈಪುರ್ క్వశ్చన్ నంబర్ టూ విచ్ ఆఫ్ ద ఫోవింగ్ అథారిటీస్ ఇస్ నాట్ ఎంపవర్డ్ టు బ్రింగ్ అ యూనివర్సిటీ ఇన్ టు ఎక్సీన్స్ సో విశ్వవద్యాలయ అస్తిత్వకి తరలి ఈ కళగిన య అధికారి అధికార ఇలా ఆప్షన్ ఏ స్టేట్ గవర్నమెంట్ ఆప్షన్ బి సెంట్రల్ గవర్నమెంట్ ఆప్షన్ సి ఆప్షన్ డి నన్ అబ్ దేబు ఎస్ ద రైట్ ఆన్సర్ ఇస్ ఆప్షన్ సి ಸೊ ಇಲ್ಲಿ ವಿಶ್ವವಿದ್ಯಾನಿಲಯವನ್ನು ಅಸ್ತಿತ್ವಕ್ಕೆ ತರಲು ಯುಜಿಸಿಗೆ ಅಧಿಕಾರ ಇಲ್ಲ ಬಟ್ ಯುಜಿಸಿ ಪ್ರೊವೈಡ್ ಗ್ರಾಂಟ್ಸ್ ಟು ದಿ ಯುನಿವರ್ಸಿಟೀಸ್ ಫಂಡ್ಸ್ ಸೊ ಇದು ಯು ಜಿ ಏನ್ ಮಾಡುತ್ತೆ ಎಲ್ಲ ವಿಶ್ವವಿದ್ಯಾನಿಲಯಗಳಿಗೆ ಫಂಡ್ ಅನ್ನು ನೀಡ್ತಾ ಇದೆ ದ ಯುನಿವರ್ಸಿಟಿ ಗ್ರ್ಯಾಂಡ್ ಕಮಿಷನ್ ಆಫ್ ಇಂಡಿಯಾ ಇಟ್ ಈಸ್ ಸ್ಟ್ಯಾಟ್ಯೂಟರಿ ಬಾಡಿ ಅಂಡ್ ಇಟ್ ವಾಸ್ ಸೆಟ್ ಅಪ್ ಅಕೋರ್ಡಿಂಗ್ ಟು ಇಟ್ ಯುಜಿಸಿ ಅಂಡರ್ ದಿ ಮಿನಿಸ್ಟ್ರಿ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ನೌಟ್ಸ್ ನೋನ್ ಎಸ್ ದ ಮಿನಿಸ್ಟ್ರಿ ಆಫ್ ಎಜುಕೇಶನ್ And it was founded in 1956. The headquarters is in New Delhi. So, objectives are coordination, determination, and maintenance of standards of university education. Question number three Which of the following core values among the institutions of higher education are promoted by NAC? NAC, NAC stands for National Assessment and Accreditation Council. So, here the right answer is option B. A, B, and C are correct. Contributing to national development, fostering global competencies among the students, inculcating a value system among students and teachers. These three options are correct here. So, question number four. The South Asian University is located at Dakshina Asia Vishwavidyalaya. Elide. option A. New Delhi, option B. Jaipur, option C. Kathmandu, option D. Islamabad. Yes, here the right answer for this question is option A, New Delhi is the right answer. So, South Asian University, it is an international university and it was sponsored by eight member states of South Asian Association for Regional Cooperation, SARC. So the eight countries are Afghanistan, Bangladesh, Bhutan, India, Maldives, Nepal, Pakistan, and Sri Lanka. Question number 5: which, which, uh, which of the following satellite channel. ವಾಸ್ ಲಾಂಚ್ ಆನ್ ಟ್ವೆಂಟಿ ಸಿಕ್ಸ್ ಜನವರಿ ಟೂ ಥೌಸಂಡ್ ತ್ರೀ ಫಾರ್ ದ ಸ್ಪ್ರೆಡ್ ಆಫ್ ಟೆಕ್ನಿಕಲ್ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಡಿಸ್ಟನ್ಸ್ ಎಜುಕೇಶನ್ ಇನ್ ಇಂಡಿಯಾ ಭಾರತದಲ್ಲಿ ತಾಂತ್ರಿಕ ಅಭಿವೃದ್ಧಿ ಮತ್ತು ದೂರ ಶಿಕ್ಷಣದ ಅಭಿವೃದ್ಧಿಗಾಗಿ ಈ ಕೆಳಗಿನ ಯಾವ ಉಪಗ್ರಹ ಚಾನೆಲ್ ಅನ್ನ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಮೂರರಂದು ಪ್ರಾರಂಭಿಸಲಾಯಿತು ಆಪ್ಷನ್ ಎ ಏಕ್ಲವ್ಯ ಆಪ್ಷನ್ ಬಿ ದ್ರೋಣಾಚಾರ್ಯ ಆಪ್ಷನ್ ಸಿ ಜ್ಞಾನ ದರ್ಶನ್ ಆಪ್ಷನ್ ಡಿ ಜ್ಞಾನವಾಣಿ ಎಸ್ ರೈಟ್ ಆನ್ಸರ್ ಇಸ್ ऑप्शन ए एकलव्य इज द राइट आंसर सो एकलव्य टेक्नोलॉजिकल चैनल इट इज अ डिस्टेंट लर्निंग इट इज जॉइंट इनिशिएटिव बिटवीन द आईआईटी एंड इग्नू एंड इट वाज इनॉग्रेटेड बाय प्रोफेसर मुरली मनोहर जोशी ऑनरेबल मिनिस्टर एच आर एंड ओशियन डेवलपमेंट ऑन ट्वेंटी सिक्स जनवरी टू द ऑब्जेक्टिव ऑफ एकलव्य टेक्नोलॉजिकल चैनल इज टू ब्रिंग द ऑडियंस द एक्चुअल Uh, iit classrooms virtually at their doorsteps and this uh, channel is dedicated to technical education and the channel is designed to carry out video courses in different disciplines currently there are eight complete courses are being run in parallel and these are contributed by iit delhi iit kharagpur and iit madras so question number six uh, another name नेम ऑफ बेसिशन शिक्षण अनदर नेम एजुकेशन और नई तालीम इसीम इन आंपल एजुकेशन आजुकन पॉलिसन प्लान आपशन डिव शिक्षा अभियान आंसर इस वारदाजुक प्लान सो दिसन दि नई तालीम और बेसिशन question number 7 the university of allahabad was founded in the year so allahabad vishwavidyalayavanna yav varshadalli sthapisalayitu the right answer is option a 1887 so the university of allahabad it is a public central university located in allahabad in uttar pradesh and it was established on 23 september 1887 it is the fourth oldest modern university in india Question number 8 Destiny of India is being shaped in her classroom. This is stated in option A National Policy on Education, option B Na Knowledge, National Knowledge Commission, option C Education Commission, option D University Education Commission. Yes, here the right answer is option C Education Commission 1964 66. So the destiny of India, it is shaped in her classroom has been pointed out by education commission, 1964 66. Question number nine E H E I stands for. So the right answer is option B equity in higher education index. Option B is correct equity in higher education index. Question number 10, the first in, inter university center ವಿಚ್ ವಾಸ್ ಎಸ್ಟ್ಯಾಬ್ ಬೈ ಯು ಜಿ ಇನ್ಟೀನ್ ಏಟಿ ಫೋರ್ ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪಿಸಲಾದ ಮೊದಲ ಅಂತರ್ ವಿಶ್ವವಿದ್ಯಾಲಯ ಕೇಂದ್ರ ಯಾವುದು ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಇಂಟರ್ ಯುನಿವರ್ಸಿಟಿ ಎಕ್ಸಲರೇಟರ್ ಸೆಂಟರ್ ಸೊ ಇದನ್ನ ಅಹ್ ನ್ಯೂಕ್ಲಿಯರ್ ಸೈನ್ಸ್ ಸೆಂಟರ್ ಅಂತ ಕೂಡ ಕರಿತೀವಿ ಸೊ ಇದು ಯು ಜಿ ಅವರಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪಿಸಿದ ಮೊದಲ ಒಂದು ಇಂಟರ್ ಯೂನಿವರ್ಸಿಟಿ ಆಗಿದೆ So Inter University Accelerator Center IUAC was set up by the University Grant Commission as the first inter university center called Nuclear Science Center after due approval of the planning commission and the prime minister in October 1984 The basic objective of Inter University Accelerator Center is to provide front ranking accelerator based research facilities ಇಂಟರ್ನ್ಯಾಷನಲಿ ಕಾಂಪಿಟೇಟಿವ್ ರಿಸರ್ಚ್ ಇನ್ ದೂನಿವರ್ಸಿಟಿ ಸಿಸ್ಟಮ್ ನಂಬರ್ ಇನ್ಸ್ಟಿಟ್ಯೂಟ್ ಆಫ್ ಮಾಸ್ ಕಮ್ಯುನಿಕೇಶನ್ ಇಸ್ ಲೋಕೇಟೆ ಇನ್ ಸೊ ಈ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮಾಸ್ ಕಮ್ಯುನಿಕೇಶನ್ ಎಲ್ಲಿದೆ ಅಂದ್ರೆ ಆಪ್ಷನ್ ಎ ಅಹಮದಾಬಾದ್ ಆಪ್ಷನ್ ಬಿ ನ್ಯೂ ಡೆಲ್ಲಿ ಆಪ್ಷನ್ ಸಿ ಹೈದ್ರಾಬಾದ್ ಆಪ್ಷನ್ ಡಿ ಜೈಪುರ್ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ನ್ಯೂ ಡೆಲ್ಲಿ ಇಸ್ ದ ರೈಟ್ ಆನ್ಸರ್ సో ఇండియన్ ఇన్స్టి మాస్ కమ్యునన్ ఇట్ ఈస్ ఇట్ ఈస్ అండ్ ఇండియన్ మీడియా సెంటర్ ఆఫ్నింగ్ ప్రమోటెడ్ బై ది గవర్నమెంట్ న్యూ ఢిల్లీ శిక్షన్ తరబేత ముఖ్య ఉద్దేశన్ ఏ స్టూడెంట్స్ ఎన్మెంట్ ఆప్షన్ బి క్వాలిటీ ఆఫ్ టీచింగ్ ఆప్షన్ సి ఉమెన్ ఎజుకేషన్ ఆప్షన్ డిఫ్ ద బో ఎస్ దైట్ ఆన్సర్ ఈస్ ఆప్షన్ బి క్వాలిటీ బోధన గుణమట్టన్ ద నేమ్ ఆఫ్ ద ప్లాన్ టు ఇన్క్రీస్ ఎన్మెంట్ ఇన్ ద హైర్ ఎడుకేషన్ ఇన్స్టిస్ ఉన్నత శిక్షణ సంస్థలు దాఖలా యోజన రాష్ట్రీయ ఉచ్తర శిక్ష అభియాన్ ఆప్షన్ బి సర్వ శిక్ష అభియాన్ ఆప్షన్ సిన్సర్ ఇస్

Yes, question number 15 api stands for api and Tandre. the right answer is option b academic performance indicator so api it is the common abbreviation for academic performance indicator the measure that gives away the growth of student teacher or an institution it was introduced in the year 2010 by ugc question number 16 which of the following organizations set up the National Assessment and Accreditation Council? even though National Assessment and Accreditation Council The right answer is option B UGC, University Grant Commission. So, NAC, National Assessment and Accreditation, Accreditation Council, uh, it is an organization that assesses and accredits the higher education institutions in India. భారత మొదల ముక్త విశ్వవద్యాలయ ఆప్షన్ ఆంధ్రప్రదేశ్ ఓపన్ యూనివర్సిటీ ఇందాంధి న్యాషనల్ ఓపన్ యూనివర్సిటీ ऑप्शन डी नन ऑफ देबो यस हियर द राइट आंसर इज ऑप्शन ए आंध्र प्रदेश ओपन यूनिवर्सिटी आंध्र प्रदेश मुक्त विश्वविद्यालय यस डॉक्टर बी आर अंबेडकर ओपन यूनिवर्सिटी इन हैदराबाद आंध्र प्रदेश इट वाज सेट अप इन ऑन 26 अगस्त 1982 इट इज द फर्स्ट ओपन यूनिवर्सिटी इन इंडिया यस क्वेश्चन नंबर 18 Uh, which of the following was the first private institution to be granted ದ ಸ್ಟೇಟಸ್ ಆಫ್ ಡೀಮ್ಡ್ ಯೂನಿವರ್ಸಿಟಿ ಇನ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಡೀಮ್ಡ್ ವಿಶ್ವವಿದ್ಯಾಲಯ ಸ್ಥಾನವನ್ನು ಪಡೆದ ಮೊದಲ ಖಾಸಗಿ ಸಂಸ್ಥೆ ಯಾವುದು ಅಂತಂದ್ರೆ ಆಪ್ಷನ್ ಎ ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಶನ್ ಕ್ವೆಶನ್ ನಂಬರ್ ನೈನ್ಟೀನ್ ನೈನ್ಟೀನ್ಯಾಷನಲ್ ಅಸೆಸ್ಮೆಂಟ್ ಅಂಡ್ ಅಕ್ರಿಡಿಯೇಷನ್ ಕೌನ್ಸಿಲ್ ನ್ಯಾಕ್ ಈಸ್ ಹೆಡ್ ಕ್ವಾರ್ಟರ್ಡ್ ಇನ್ రాష్ట్రీయ మౌల్యపన మాన్యతా మండలి ప్రధాన కచేరి ఎల్ అంత ఆప్షన్ డి బెంగళూరు కౌన్సిల్స్ హైర్ ఎడ్యుకేషన్ ఇన్స్టి ఇన్ ఇండియా ఇట్ ఈస్ అన్ ఆటోనమస్ బాడీ అండ్ ఇట్ వాస్ బై దిజిసి ద హెడ్ క్వార్టర్ ఇన్ బెంగళూరు క్వెన్ నంబర్ ట్వెంటీ ఇన్ వీచ్ంగ్ ఇయర్ న్యాషనల్ కమిషన్ For minorities uh, National Commission for Minorities Educational Institution NCMI was set up. So Yava Varsadali even though National Commission for Minorities Educational Institution The right answer is option C 2004. So the National Commission for Minority Educational Institutions, it was established as welfare of the religious minorities. ಈ ಕೆಳಗಿನ ಯಾವ ಶೇಕಡಾವಾರು ಅಂಕಿಅಂಶಗಳನ್ನ ಕೋಟಾರಿ ಆಯೋಗ ಮತ್ತು ರಾಷ್ಟ್ರೀಯ ನೀತಿ ಎರಡರಿಂದಲೂ ಶಿಫಾರಸು ಮಾಡಲಾಗಿದ್ದು ಅದನ್ನು ಶಿಕ್ಷಣಕ್ಕಾಗಿ ಖರ್ಚು ಮಾಡಬೇಕು ఆప్షన్ సిక్ ప్రొడక్ట్ దేశీయ ఉత్పన్న శిక్షణ్ ఫోవింగ్ వాస్ ద ఫస్ట్ ఎజుకేషన్ మినర్ ఆఫ్ ఇండిపెండెంట్ ఇండియా స్వతంత్ర భారతదేశ మొదల శిక్షణ మంత్రి యారు ఆప్షన్ అబుల్ కలాం అజాద్ ఆప్షన్ బి సర్దార్ వల్లభై పటేల్ ఆప్షన్ సి రాధాకృష్ణన్ option d uh, none of the above yes here the right answer is option a abul kalam azad so national education day november 11 as an annual observance in india to commemorate the birth anniversary of maulana abul kalam azad he was the first education minister of independent india క్వశ్చన్ నంబర్ ట్వెంటీస్టెడ్ బై శిక్షణ స్తంభ కల్పన సూచన ఆప్షన్ ఏ యుసెఫ్ ఆప్షన్ బిజిసి ఆప్షన్ డి ఆప్షన్ సి ఆప్షన్ డిస్కొస్ దైట్ ఆన్సర్ ఈస్ ఆప్షన్ డిస్కొ ఈ రైట్ ఆన్సర్ సో దోర్ పిల్లర్స్ ఆఫ్ ఎడ్యుకేషన్ ఆర్ లర్నింగ్ నో ర్నింగ్ డూ లర్నింగ్ టు లివ్ ంగ్ పుట్ ఫార్వర్డ్ దిన్సె ప్రో ఆర్సిటీ పూర్వహి విశ్వవద్యాలయ అో ఆక్టివర్సిటీ పరికల్పనెస్కో So, UNESCO stands for United Nations Educational, Scientific and Cultural Organization. Question number 25: CHEER stands for, so the right answer is option A. CHEER stands for Children Enrichment Education through Radio. So, CHEER was meant for preschool children of socially deprived classes studying in Anganwadis in the age group of 3 to 6 years. ಇಟ್ ಒನ್ ಸಿಕ್ಸ್ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ರಿಗಾರ್ಡೆಡ್ ಪಾಲಿಸಿ ಮೆಜರ್ ರಿಗಾರ್ಡಿಂಗ್ ಹೈಯರ್ ಎಜುಕೇಶನ್ ಇನ್ ಇಂಡಿಯಾ ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಮೊದಲ ನೀತಿ ಕ್ರಮ ಎಂದು ಪರಿಗಣಿಸಲಾಗಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ವುಡ್ಸ್ ಡಿಸ್ಪ್ಯಾಚ್ जनरल्वेजूलो वर्नाक्युर्यंग्वेज इंग्लिशन सो दिसम्स अंडर दि वु मोदी नीति क्रम आगे हईुकेश संबंधी Question number twenty-seven: A committee was set up in 1990 to review NPE 1986. Its report titled "Towards an Enlightened and Humanist Society" stated that system of higher education encourages memorization of facts and, uh, uh, and ra rather than creativity. The head of the committee was option A: Acharya Ramamurti. Question number twenty-eight in which year was the association of indian universities originally set up so aiu association of indian universities stop is too the right answer is option a 1925 so association of indian university it was set up in the year 1925 it is affiliated to lowly professional university question number 29. where is india's first transgender university going to start? bartha the transgender university, option in uttar pradesh. so india's first university exclusively for transgender people to facilitate education for the community from class 1 to post-graduation. it was set up in uttar pradesh's kushinagar district. question number 30. ಡ್ಯಾಶ್ ದ ದ ಫಸ್ಟ್ ಕಮಿಷನ್ ಸೆಟಪ್ ಇನ್ ಇಂಡಿಯಾ ಫಾರ್ ಅಂಡ್ ಆಫ್ ಎಜುಕೇಶನ್ ಡ್ಯಾಶ್ ಶಿಕ್ಷಣದ ಆಧುನೀಕರಣ ಮತ್ತು ಪ್ರಮಾಣೀಕರಣಕ್ಕಾಗಿ ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ತಾತ್ಕಾಲಿಕ ಆಯೋಗವಾಗಿದೆ ದ ರೈಟ್ ಆನ್ಸರ್ ಆಪ್ಷನ್ ಡಿ ಕೋಟಾರಿ ಕಮಿಷನ್ So, National Education Commission, popularly known as the Kotari Commission. It was an ad hoc commission set up by Government of India to examine all aspects of educational sector in India. It was formed in 1964. The chairman was Daulat Singh Kotari. Question number 31. According to National Education on Policy, uh, NP 2020, the Union Cabinet has approved the remaining of ರೀನೇಮಿಂಗ್ ಆಫ್ ವಿಚ್ ಮಿನಿಸ್ಟ್ರಿ ಆಸ್ ದ ಮಿನಿಸ್ಟ್ರಿ ಆಫ್ ಎಜುಕೇಶನ್ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಟೂ ತೌಸಂಡ್ ಟ್ವೆಂಟಿ ಪ್ರಕಾರ ಯಾವ ಸಚಿವಾಲಯವನ್ನ ಶಿಕ್ಷಣ ಸಚಿವಾಲಯ ಅಂತ ಪುನರ್ ನಾಮಕರಣ ಮಾಡಲಾಯಿತು ನಮಗೆಲ್ಲ ಗೊತ್ತಿದೆ ಸೊ ಈ ಒಂದು ಆರ್ ಡಿ ಮಿನಿಸ್ಟ್ರಿ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇದನ್ನ ಮಿನಿಸ್ಟ್ರಿ ಆಫ್ ಎನ್ ಎಜುಕೇಷನ್ ಆಗಿ ಬದಲಾವಣೆ ಮಾಡಲಾಗಿದೆ ಸೊ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಕ್ವೆನ್ ನಂಬರ್ ತರ್ಟಿ ಟು ದ ಮೇಜರ್ ಕಾನ್ಸೆಪ್ಟ್ ಅಂಡರ್ಲೈನ್ ಡಿಸ್ಟನ್ಸ್ ಎಜುಕೇಶನ್ ದೂರ ಶಿಕ್ಷಣದ ಆಧಾರವಾಗಿರುವ ಪ್ರಮುಖ ಪರಿಕಲ್ಪನೆ ಆಪ್ಷನ್ ಎ ಕಂಟಿನ್ಯೂ ಎಜುಕೇಶನ್ ಬಿ ಸಿಂಪ್ಲಿಸಿಟಿ ಆಪ್ಷನ್ ಸಿ ಕಾಸ್ಟ್ ಇಫೆಕ್ಟಿವ್ನೆಸ್ ಆಪ್ಷನ್ ಡಿ ಆಬ್ಜೆಕ್ಟಿವಿಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕಂಟಿನ್ಯೂಯಿಂಗ್ ಎಜುಕೇಷನ್ ಮುಂದುವರಿದ ಶಿಕ್ಷಣ ಕ್ವೆಶನ್ ನಂಬರ್ ತರ್ಟಿ ತ್ರೀ ಆಫ್ಟರ್ ಹೌ ಮೆನಿ ಇಯರ್ಸ್ ನ್ಯಾಷನಲ್ ಎಜುಕೇಷನ್ ಆನ್ ಪಾಲಿಸಿ ರಿಪೋರ್ಟ್ ಎಷ್ಟು ವರ್ಷಗಳ ನಂತರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಸುಧಾರಣೆ ಮಾಡಲಾಗಿದೆ ಅಂತಂದ್ರೆ ಆಪ್ಷನ್ ಬಿ ತರ್ಟಿ ಫೋರ್ ಕ್ವೆಶನ್ ನಂಬರ್ ತರ್ಟಿ ಫೋರ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾನ್ ಕನ್ವೆನ್ಷನಲ್ ಲರ್ನಿಂಗ್ ಪ್ರೋಗ್ರಾಮ್ ಇನ್ ಹೈರ್ ಎಜುಕೇಶನ್ ಕೆಳಗಿನವುಗಳಲ್ಲಿ ಉನ್ನತ ಶಿಕ್ಷಣದಲ್ಲಿ ಸಾಂಪ್ರದಾಯಿಕವಲ್ಲದ ಕಲಿಕೆಯ ಕಾರ್ಯಕ್ರಮ ಯಾವುದು ಅಂತಂದ್ರೆ ಆಪ್ಷನ್ ಎ ಸ್ವಯಂ ಸ್ವಯಂ ಇದು ಒಂದು ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಆಗಿದೆ ಅಂಡ್ ದ It was started by Ministry of Education. So under Digital India to give uh, pre-entry to web courses covering advanced education, high school and skill sector courses. It was launched in 2017. Question number 35: Global Initiative of Academic Networks has been launched by Government of India in order to. So Global Initiative of Academic Networks, option c is correct to encourage scholars engagement with their counterpart in india question number 36 national knowledge commission was headed by the right answer is option c Sam pitroda national knowledge commission it was indian think tank charged with considering possible policies that might sharpen India's comparative advantage in the knowledge-intensive service sectors. It was constituted on 13 June 2005 by Prime Minister Naman Mohan Singh. The objectives is uh, enable the development of vibrant knowledge-based society. Headquarters is in New Delhi. Question number 37. The University of Vallabhi was important center for DASH learning. ವಲ್ಲಭಿ ವಿಶ್ವವಿದ್ಯಾಲಯ ಡ್ಯಾಶ್ ಕಲಿಕೆಗೆ ಪ್ರಮುಖ ಕೇಂದ್ರವಾಗಿತ್ತು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಬುದ್ಧಿಸ್ಟ್ ನಂಬರ್ ದ ಮೇನ್ ಏಮ್ ಆಫ್ ರಿಚಾರ್ಜ್ ಸ್ಕೀಮ್ ಆಫ್ ಯುಜಿಸಿ ವಾಸ್ ಯುಜಿಸಿ ಫ್ಯಾಕಲ್ಟಿ ರಿಚಾರ್ಜ್ ಯೋಜನೆಯ ಮುಖ್ಯ ಗುರಿ ಏನು ಅಂತಂದ್ರೆ ಆಪ್ಷನ್ ಎ ಅಡ್ರೆಸ್ ದ ಶಾರ್ಟೇಜ್ ಆಫ್ ಫ್ಯಾಕಲ್ಟಿ ಇನ್ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಸೊ ಇದರ ಒಂದು ಮುಖ್ಯ ಉದ್ದೇಶ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಈ ಒಂದು ಲೆಕ್ಚರರ್ ಅಧ್ಯಾಪಕರ ಕೊರತೆಯನ್ನು ನೀಗಿಸುವುದು ಕ್ವಶನ್ ನಂಬರ್

National Academic Depository. The vision of National Academic Depository is borne out upon an initiative to provide an online storehouse of all academic awards. It is 24 into 7 online store. For US certificates, diplomas, degrees, marksheets. Question number 40. The introduction of MOOCs in open and distance learning program is justified because of? The right answer is option C, accessibility considerations. ಮುಕ್ತ ಮತ್ತು ದೂರ ಶಿಕ್ಷಣ ಕಾರ್ಯಕ್ರಮದಲ್ಲಿ ಮೂಕ್ ಪರಿಚಯವನ್ನು ಸಮರ್ಥಿಸುವುದು ಯಾವುದರ ಆಧಾರದ ಮೇಲೆ ಅಂತಂದ್ರೆ ಪ್ರವೇಶಿಸುವಿಕೆಯ ಪರಿಗಣನೆಯ ಆಧಾರದ ಮೇಲೆ ಕ್ವಶನ್ ನಂಬರ್ ಫೋರ್ಟಿ ಒನ್ ಸೆಂಟರ್ ಫಾರ್ ಸೆಲ್ಯುಲರ್ ಅಂಡ್ ಮಾಲಿಕ್ಯುಲರ್ ಬಯಾಲಜಿ ಇಸ್ ಲೋಕೇಟೆಡ್ ಇನ್ ಸೊ ಈ ಒಂದು ಸೆಲ್ಯುಲರ್ ಅಂಡ್ ಆನ್ಮಿಕ ಜೀವಶಾಸ್ತ್ರ ಕೇಂದ್ರ ಹೈದರಾಬಾದ್ ನಲ್ಲಿ ಇಟ್ ಈಸ್ ಲೋಕೇಟೆಡ್ ಅಟ್ ಹೈದರಾಬಾದ್ ದ ಸೆಂಟರ್ ಫಾರ್ ಸೆಲ್ಯುಲರ್ ಅಂಡ್ ಮಾಲಿಕ್ಲರ್ ಬಯಾಲಜಿ इट इस इंडियन फंडल सैंस रिसर्चा प्लाटेडी मैनेट्स इन्युकेशन हमें योजना ಪೇಪರ್ನ ಪ್ರಕಾರ ಉನ್ನತ ಶಿಕ್ಷಣ ಕೋರ್ಸ್ಗಳಲ್ಲಿ ಸಮಾಜ ವಿಜ್ಞಾನ ಮಾನವಿಕ ನಿರ್ವಹಣೆ ಮತ್ತು ಕಲಾ ವಿಷಯಗಳಿಗೆ ಉದ್ದೇಶಿಸಲಾದ ಸಿಬ್ಬಂದಿಯ ಸಾಮರ್ಥ್ಯ ಆಪ್ಷನ್ ಬಿ ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರು ಕ್ವೆಶನ್ ನಂಬರ್ ಫೋರ್ಟಿನ್ಸ್ ಎಜುಕೇಶನ್ ಕೌನ್ಸಿಲ್ ಸೆಟ್ ಅಪ್ ದ ಅರ್ಜುನ್ ಸಿಂಗ್ ಸೆಂಟರ್ ಫಾರ್ ಡಿಸ್ಟನ್ಸ್ ಓಪನ್ ಲರ್ನಿಂಗ್ ಇನ್ ದ ಇಯರ್ ತೌಸಂಡ್ ಟೂ ಇನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿ

ಭಾರತದಲ್ಲಿ ವಿಶೇಷ ಶಿಕ್ಷಣ ಕಾರ್ಯಕ್ರಮದಲ್ಲಿ ಶಿಕ್ಷಕರ ಶಿಕ್ಷಣ ಗುಣ ಶಿಕ್ಷಣವನ್ನು ಗುರುತಿಸಲು ಯಾರು ಎಂಗೆ ಸಹಿ ಹಾಕಿದ್ದಾರೆ ಅಂತಂದ್ರೆ ಆಪ್ಷನ್ ಡಿ ಆರ್ ಸಿ ಐ ಆಂಡ್ ಎನ್ ಇ ಆರ್ ಐ ಮೀನ್ಸ್ ರಿಹ್ಯಾಬಿಲೇಷನ್ ಕೌನ್ಸಿಲ್ ಆಫ್ ಇಂಡಿಯಾ ಎನ್ ಸಿ ಇ ನ್ಯಾಷನಲ್ ಕೌನ್ಸಿಲ್ ಫಾರ್ ಟೀಚರ್ ಎಜುಕೇಶನ್ ಕ್ವೆಶನ್ ನಂಬರ್ ಫೋರ್ಟಿ ಸೆವೆನ್ ಇನ್ ವಿಚ್ ಇಯರ್ ವಾಸ್ ದ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟಿ ಒರಿಜಿನಲಿ ಸೆಟ್ ಅಪ್ ನೈನ್ಟೀನ್ ಟ್ವೆಂಟಿ ಕ್ವೆನ್ ನಂಬರ್ ಫೋರ್ಟಿ ಏಟ್ ನ್ಯಾಷನಲ್ ಯೂತ್ ಡೇ ಅಬ್ಸರ್ವ್ ಅಕ್ರಾಸ್ ಇಂಡಿಯಾ ಆನ್ ಟ್ವೆಲ್ ಜನವರಿ ಕಮೆಮರೇಟ್ ದ ಬರ್ತ್ ಆನಿವರ್ಸಿಟಿ ಆಫ್ ವಿಚ್ ಫೇಮಸ್ ಇಂಡಿಯನ್ ಪರ್ಸನಾಲಿಟಿ ಜನವರಿ ಹನ್ನೆರಡರಂದು ಭಾರತದಾದ್ಯಂತ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತೆ ಇದು ಯಾರ ಯಾವ ಪ್ರಸಿದ್ಧ ಭಾರತೀಯ ವ್ಯಕ್ತಿತ್ವದ ಜನ್ಮ ವಾರ್ಷಿಕೋತ್ಸವ ನೆನಪಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಬಿ ಸ್ವಾಮಿ ವಿವೇಕಾನಂದ್ ಸೊ ನ್ಯಾಷನಲ್ ಯೂತ್ ಡೇ ಇಟ್ ಈಸ್ ಸೆಲೆಬ್ರೇಟೆಡ್ ಆನ್ ಟ್ವೆಲ್ತ್ ಜನವರಿ ಬೀಯಿಂಗ್ ದ ಬರ್ತ್ ಡೇ ಆಫ್ ಸ್ವಾಮಿ ವಿವೇಕಾನಂದ್ క్వశ్చన్ నంబర్ ఫోర్టీన్ నేమ్ ఆఫ్ ద రీసర్చ్ స్టేషన్ ఆన్ అంటారటిక్ సెట్అప్ బై ఇండియా భారత స్థాపించ సంశోధనా కేంద్ర ఆప్షన్ ఏ దక్షిణ గంగోత్రి క్వెస్ నంబర్ ఫిఫ్టీ ఇన్ విచ్ ఇయర్ వాస్ ద ఎన్ బిఎ సెట్అప్ ఎన్ బిఎ అంద్రె ఆప్షన్ బి నైన్ నైన్టీ ఫోర్ ಓಕೆ ಫ್ರೆಂಡ್ಸ್ ದಿಸ್ ಇಸ್ ಅಬೌಟ್ ಅವರ್ ಟು ಲೇ ಸರ್ ಟೂಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ರಿವಿಜನ್ ಕೋರ್ಸ್ ನಿಮಗೆ ತೆರಳಿ ಲೆಕ್ಚರ್ಸ್ ಎಂಸಿಕ್ಯೂ ಲೆಕ್ಚರ್ಸ್ ಮಾಕ್ ಟೆಸ್ಟ್ ಪಿ ವೈಕ್ಯೂಸ್ ಮತ್ತೆ ಮಾಡಲ್ ಕ್ವೆಶನ್ ಪೇಪರ್ಗಳನ್ನು ನೀಡ್ತಾ ಇದೀವಿ ಕೇವಲ ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ನಲ್ಲಿ ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ನೋಟ್ಸ್ ಮತ್ತೆ ಎಂ ನೀಡ್ತಾ ಇದೀವಿ ಸೊ ಇದಕ್ಕೆ ನೀವು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗಬಹುದು ಅಥವಾ ವಾಟ್ಸ್ಆಪ್ ನಂಬರ್ ವಾಟ್ಸ್ಆಪ್ ಮೂಲಕ ಮೆಸೇಜ್ ಮಾಡಿ ಜಾಯ್ನ್ ಆಗಬಹುದು ಎಸ್ ಅದೇ ರೀತಿ ಹೆಚ್ಚಿನ ಟೆಲಿಗ್ರಾಮ್ ಗ್ರೂಪ್ ಅನ್ನು ಕೂಡ ಸೇರಿಕೊಳ್ಳಿ ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಆಲ್ ಥ್ಯಾಂಕ್ ಯು